ತುಂಬಾ ಆನಂದವಾಗ್ತಿದೆ. ನಾರಾಯಣ ನಾರಾಯಣ ನಿನ್ನ ನಾಮದ ಸ್ಮರಣೆಯ ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ. ನೋಡಿ ಸಾರಾಮೃತ ಹೇಗೆ? ಸಾರಾಮೃತವು ರಾಯಿಂದ ಮೇಲೆ ಹೋಗ್ಬೇಕು. ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ. ನೋಡಿ, ಸಾಹಿತ್ಯದ ಸಂಯೋಜನೆ ಹೇಗಿರ್ಬೇಕು ಅಂದ್ರೆ, ಈ ಎರಡು ಬರ್ಬೇಕಲ್ಲಿ. ಈ ನೋಡಿ, ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ ಎಷ್ಟಾದರೂ ಮತಿ ಕೆಟ್ಟಿರಲಿ. ಅಲ್ಲೊಂಚೂರು ಬ್ರೇಕ್ ತಗೋಬೇಕು. ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ ಎಷ್ಟಾದರೂ ಮತಿ, ಒಟ್ಟಿಗೆ ಹಾಡ್ಬಿಡಿ ಅದನ್ನ. ಉತ್ಕೃಷ್ಟದಲ್ಲಿರಲಿ ಎಷ್ಟಾದರೂ ಮತಿ ಕೆಟ್ಟಿರಲಿ. ನೋಡಿ, ಎಷ್ಟಾದರೂ ಮತಿ ರೂಮತಿ ರೂ ಎಳಿಬೇಕು ಸ್ವಲ್ಪ. ಎಷ್ಟಾದರೂ ಮತಿ, ಇಲ್ಲ ಇಲ್ಲ ಕೂಡಲೇ ತಗೋಬಾರದು. ಎಷ್ಟಾದರೂ ಮತಿ ಕೆಟ್ಟಿರಲಿ. ಆನ್ಬಿಟ್ ತಗೊಂಡ್ರೆ ಏನಾಗುತ್ತೆ ಗೊತ್ತಾ? ಈ ಒತ್ತಕ್ಷರಗಳು ಇರುವಾಗ ನೀವು ಆನ್ಬಿಟ್ ತಗೊಂಡ್ರೆ ಕೆಟ್ಟಿರಲಿ ಆಗುತ್ತೆ. ಎಷ್ಟಾದರೂ ಮತಿ ಕೆಟ್ಟಿರಲಿ ಆಗುತ್ತೆ. ಕೆ ದೀರ್ಘ ಆಗ್ಬಿಡುತ್ತೆ. ನೆನ್ಪಿಟ್ಕೊಳ್ಳಿ, ಒತ್ತಕ್ಷರ ಇರುವಾಗ ಆದಷ್ಟು ಒಂದು ಅಕ್ಷರ ಬಿಟ್ಟು ಹಾಡಿದ್ರೆ ಆ ಒತ್ತಕ್ಷರ ಸ್ಪಷ್ಟವಾಗಿ ಬರುತ್ತೆ.
ಓಕೆ. ಅವರಿಗೆ ಜೋರಾಗಿ. ಓಕೆ. ಇದನ್ನು ಫೇಡ್ ಔಟ್ ಅಂತ ಹೇಳ್ತಾರೆ. ಇದು ಒಂದು ಅಂದಾಜಿನ ಎಲ್ಲರೂ ಒಟ್ಟಿಗೆ ಮಾಡಬೇಕು. ಆ ನಾರಾಯಣ ಅನ್ನೋ ಶಬ್ದವನ್ನು ಹೃದಯದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಅರ್ಥ ಆಯ್ತಾ? ಹೋಗಿ.
ಒಂದ್ ನಿಮಿಷ. ಜನಕ ಜಾಪತಿ ನಿನ್ನ ಕರೆಕ್ಟ್. ಇಲ್ಲ ಇಲ್ಲ, ಅದು ಎರಡು ಒಂದೇ, ಗೊತ್ತಾಯ್ತಾ? ಮಾಡಿ. ಕನಸಿನೊಳಾಗಲಿ. ಕನಸಿ ಯಾರ್ದದು ಮನಸ್ಸು ಮನೆ ಕಡೆ. ಕರೆಕ್ಟ್.
ನೂರರಿಂದ 0 ತನಕ ನಾರಾಯಣ ತುಂಬಾ ಕಷ್ಟ. ಇಲ್ಲಿ ಕೂತ್ಕೊಳ್ಬೇಕು ನಾರಾಯಣ.
ಸ್ವಿಂಗ್.
ಅಲ್ಲ ಅಂತ ಕೇಳಿದ್ರಲ್ಲ, ಹಾಗೆ ಶಂಕರ್ ಸುರುವಿಗೆ ಒಂದು 45 ನಿಮಿಷ ಮಾತಾಡಿದಾಗ ಕೆಲವರು ಹೇಳಿದರು ಇನ್ನೂ ಹಾಡು ಶುರು ಮಾಡಿಲ್ಲ ಅಂತ. ನಾನು ಹೇಳಿದೆ, ಪೀಠವೇ ಇಲ್ಲದಿದ್ದರೆ ದೇವರನ್ನು ಕೂರಿಸೋದು ಹೆಂಗೆ ಅಂತ. ಅದಕ್ಕೋಸ್ಕರ ಹಾಡಂದ್ರೆ ಏನು, ಅದರ ಧ್ವನಿ ಅಂದ್ರೆ ಏನು, ಲಯ ಅಂದ್ರೆ ಏನು, ತಾಳ ಏನು ನಿಮಗೆ ಮನವರಿಕೆ ಮಾಡಿದ ನಂತರ ಅಷ್ಟೇ. ಕೆಲವರ ಮನಸ್ಸಿನಲ್ಲಿ ಇರ್ತದೆ ಏನಂತಂದ್ರೆ, ಹಾಡಿ ಜೋರಾಗಿ ಕಿರ್ಚಾಡಿ ಹಾಡಿದ್ರೆ, ಭಜನೆ ಹಾಡಿದ್ರೆ ಅದು ದೇವರಿಗೆ ಸಲ್ತದೆ ಅಂತ. ಭಕ್ತಿ ಇಲ್ಲದೆ ಅದು ತಲುಪಲಿಕ್ಕೆ ಆಗುದಿಲ್ಲ ಅನ್ನೋದನ್ನು ಅವರು ಹೇಳಿದ್ರು. ಅದನ್ನು ಅರ್ಥ ಮಾಡ್ಕೊಂಡ್ರೆ ಸಾಕು. ಮೊನ್ನೆ ಆಗ ಅಲ್ಲಿ ಹಾಡುವವರೊಬ್ರು ಹಾಡಿ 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 ಈಗಲೇ ಈಗಲೇ ಹಾಗೆ ಇಲ್ಲಿ ಬೀಳ್ತಾರ ಅಂತ ತಿಳ್ಕೊಂಡೆ. ಎಂಥ ಲಯ, ಎಂಥ ಇನ್ವಾಲ್ವ್ಮೆಂಟ್ ಅದು ಇರೋದು. ರಾಜ್ಯ ಕಂಡ ಇನ್ನೊಬ್ಬ ಅತ್ಯಂತ ಒಳ್ಳೆಯ ಹಾರ್ಮೋನಿಯಂ ಕಲಾವಿದರು ಸತ್ಯನಾರಾಯಣ ಐಲ, ಇವರು ಕೂಡ ಈ ಹಿಂದೆ ಶಂಕರ್ ಶಾನ್ಭೋಗ್ರು kasaragod ಗೆ ಬಂದಾಗ ಅವರಿಗೆ ಸಾಥಿಯಾಗಿ ಬಂದಿದ್ದರು.